Harkud Geleya Vahini ನೋಡುತ್ತಿರುವ ಎಲ್ಲ ಗೆಳೆಯರಿಗೆ ಸ್ವಾಗತ, ಧನ್ಯವಾದಗಳು.
ಬೀದರ್ ತಾಲೂಕು ಪಂಚಾಯತ್ ಬಸವ ಕಲ್ಯಾಣ್ ಹಾಗೆ ಗ್ರಾಮ ಪಂಚಾಯತ್ ಹಾರ್ಕೂಡ್ ವತಿಯಿಂದ ನಾವು ಇಲ್ಲಿ ನರೇಗಾ ದಿವಸ, ನರೇಗಾ ಡೇ ಆಚರಣೆ ಮಾಡಕ್ಕೆ ಇಲ್ಲಿ ಎಲ್ಲರೂ ಸೇರ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಪಂಚಾಯತ್ನ ಮಾನ್ಯ ಅಧ್ಯಕ್ಷರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಮಾನ್ಯ ಸರ್ವ ಸದಸ್ಯರಿಗೂ ಕೂಡ ಈ ಮೂಲಕ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಅದೇ ರೀತಿಯಾಗಿ ನಮ್ಮ ಪಂಚಾಯತ್ನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸಹ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ತಾಲೂಕಿನ ಸಹಾಯಕ ತಾಂತ್ರಿಕ ಸಹಾಯಕರಾದಂತಹ ಶಿವರಾಜ್ ಪಾಟೀಲ್ ಸರ್ ಅವರಿಗೂ ಹಾಗೂ ಟಿ ಎ ಸರ್ ಅವರು ಬಂದಿದ್ದಾರೆ, ಜಾಧವ್ ಸರ್ ಅವರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗೂ, ಹಾಗೆ ಅದೇ ರೀತಿಯಾಗಿ ಇಲ್ಲಿ ಸೇರ್ತಕ್ಕಂತಹ ಸ ನಮ್ಮ ಕೂಲಿ ಕಾರ್ಮಿಕ ಬಾಂಧವರಿಗೂ ಸಹ ಈ ಮೂಲಕ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ನರೇಗಾ ಡೇ ನರೇಗಾ ಡೇ ವಿಶೇಷ ಏನಂದ್ರೆ, ಈಗ ಸುಗ್ಗಿ ಬಂತಂದ್ರೆ ರೈತರಿಗೆ ಒಂದು ಸುಗ್ಗಿ ಹಬ್ಬ, ಒಂದು ಸುಗ್ಗಿ ದಿನ ಅಂತ ಆಚರಣೆ ಮಾಡ್ತಾರೆ, ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ರೋಜ್ಗಾರ್ ನಮ್ಮ ಕೂಲಿ ಕಾರ್ಮಿಕರಿಗೆ ಒಂದು ದಿನ ಒಂದು ಆಚರಣೆ ಮಾಡಬೇಕು, ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತ ನಮ್ಮ ಪಂಚಾಯತ್ ಕಡೆಯಿಂದ ಇವತ್ತೆಲ್ಲರೂ ಇಲ್ಲಿ ಸೇರಿದ್ದ ಉದ್ದೇಶ ಅಂದ್ರೆ ನರೇಗಾ ದಿನ ಆಚರಣೆಗೋಸ್ಕರ. ಈ ನರೇಗಾ ದಿನ ಆಚರಣೆ ಒಂದು ಒಂದು ಉದ್ದೇಶ, ಅದರಲ್ಲಿ ಒಂದು ನಾವು ಒಂದು ಯೋಜನೆಯನ್ನು ಹಾಕೊಂಡಿವಿ ಅಂದ್ರೆ ಉಚಿತ ಆರೋಗ್ಯ ಒಂದು ಶಿಬಿರವನ್ನು ಏರ್ಪಡಿಸಬೇಕಂತ ಇಲ್ಲಿ ನಾವು ನಮ್ಮ ವೈದ್ಯಾಧಿಕಾರಿಗಳು ಸಹ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರಿಗೂ ನಮ್ಮ ಪಂಚಾಯತಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈಗ ನಿಮ್ಮಲ್ಲಿ ಹಂಡ್ರೆಡ್ ಡೇಸ್ ಮುಗಿಸಿದವರಿಗೂ ಕೂಡ ಇಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ನೀವು ಒಂದಿಬ್ಬರು ಬಂದು ಇಲ್ಲಿ ಒಂದು ಕೇಕ್ ಕತ್ತರಿಸುವ ಮೂಲಕ ನರೇಗಾ ಡೇಗೆ ಒಂದು ಚಾಲನೆ ಇಡಬೇಕಂತ ಕೇಳ್ಕೊತೀನಿ. ಯಾರೇ ಒಂದಿಬ್ಬರು ಬರ್ರಿ, ಇದನ್ನು ಹಿಡೀರಿ, ಇದನ್ನು ಹಿಡೀರಿ, ಇಬ್ರು ಮಾಡ್ರಿ, ಬರ್ರಿ ಕಡೆ
ಒಂದಿಬ್ಬರು ಯಾರ ಬರ್ರಿ. ಎಲ್ಲರೂ ಹೇಳ್ರಿ ಸರ್, ಬರ್ರಿ. ಅಧ್ಯಕ್ಷರೇ, ಪಿ ಡಿ ಅವ್ರೆ, ಎಲ್ಲರೂ ಹೇಳ್ರಿ.
ಬರ್ರಿ, ಇದೊಂದು ಹಿಡೀರಿ, ಅದೊಂದು
ಎಲ್ಲರೂ ಟಾಳಿ ಬರ್ತೀರಿ.
ಈ ಕಡೆ ಹಿಡೀರಿ, ನೀವು ಅದ್ ಹಿಡೀರಿ, ಕೈ ಹಿಡೀರಿ.
ಹಂಗೆ ಹೇಳ್ರಿ.
ಮಾತಾಡಿ.
ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದಂತಹ ಚನ್ನಪ್ಪ ಸರ್ ಅವರು ಒಂದು ನರೇಗಾ ದಿನೋತ್ಸವ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಅವ್ರಲ್ಲಿ ಕೇಳ್ಕೊತಾ ಇದ್ದೀನಿ.
ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಇದರ ಉದ್ದೇಶ ಎರಡ್ ಸಾವಿರದ ಐದರಿಂದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಜನರಿಗೆ ನೂರು ದಿನ ಸಮರ್ಪಕವಾಗಿ ಕೆಲಸ ಕೊಡಬೇಕಂತ ಉದ್ದೇಶದಿಂದ ಇವತ್ತ ನಮ್ಮ Harkud ಗ್ರಾಮ ಪಂಚಾಯತಿ ವತಿಯಿಂದ ಉದ್ಯೋಗ ಖಾತ್ರಿ ರಾಷ್ಟ್ರೀಯ ಗ್ರಾಮೀಣ ಒಂದು ಬರ್ತಡೇ ಯಾವ ಈಗ ಈಗಾಗಲೇ ಮೇಡಮ್ ಅವ್ರು ಹೇಳಿದ್ರು, ಆ ಬರ್ತಡೇ ಅಂತಕ್ಕಂಥ ಕಾರ್ಯಕ್ರಮ ಇಂದು ಇವತ್ತ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಮತಿ ಶೋಭಾ ಮೇಡಮ್ ಅವರೇ, ಪಂಚಾಯತ್ ಅಭಿವೃದ್ಧಿಯ ಅಧಿಕಾರಿಗಳು, ಈ ಒಂದು ಹತ್ತು ಹಳ್ಳಿಯ ಸಮಸ್ಯೆಗಳಿಗೆ ತ್ವರಿತವಾಗಿ ಸ್ಪಂದಿಸುತ್ತಿರುವ ವಿಷ್ಣುಕಾಂತ್ ರೆಡ್ಡಿ ಸಾಹೇಬ್ರೆ, ಬಸವ ಕಲ್ಯಾಣ ತಾಲೂಕಿನ ತಾಲೂಕಾ ಪಂಚಾಯತಿಯ ತಾಂತ್ರಿಕ ಸಹಾಯಕರು, ಬಹಳ ವರ್ಷ ವರ್ಷದಿಂದ ಇದೇ ಒಂದು ಕೆಲಸದಲ್ಲಿ ಮಗ್ನರಾಗಿರುವ ಶಿವರಾಜ್ ಪಾಟೀಲ್ ಸಾಹೇಬ್ರೆ, ಹಾಗೂ ಇನ್ನೋರ್ವ ನಾವು ಜೈ ಸಾಹೇಬ್ರ ಅಂತ ಕರಿತೇವೆ, ಈ ಕೆಲಸದ ಮೇಲೆ ಅವರೇ ಇರ್ತಾರ. ಅತಿ ಅನುಭವಿಗಳು ಮತ್ತು ಯುವರು ಯುವ ನಾಯಕರ ಪ್ಲೇ ಪ್ರತಿ ಒಂದು ಪಂಚಾಯತಿಯಲ್ಲಿ ತನ್ನ ತನ್ನ ಕೆಲಸ ಸಮರ್ಪಣೆಯಾಗಿ ನಿರ್ವಹಿಸಿರುವ ಜಾಧವ್ ಸಾಹೇಬ್ರೆ, ಶ್ರೀಮತಿ ಜ್ಯೋತಿ ಮೇಡಮ್ ಅವರೇ, ಗೌರವಿತ ಗ್ರಾಮ ಪಂಚಾಯತ್ ಸಾಹೇಬ್ರೆ ಹೆಗ್ಡೆ ಸಾಹೇಬ್ರೆ, ಬಾಲಾಜಿ ಬಿರಾದರ್ ಸಾಹೇಬ್ರೆ, ಅಪ್ಪಣ್ಣ ಸಾಹೇಬ್ರೆ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇಲ್ಲಿ ದುಡಿತಕ್ಕಂತ ಯಾವುದೇ ಕೂಲಿ ಕಾರ್ಮಿಕರಿಗೆ ಏನು ತೊಂದರೆ, ಸಣ್ಣ ಪುಟ್ಟ ತೊಂದರೆ ಆದರೂ ಇವತ್ತ ನಮ್ದು ಗ್ರಾಮ ಆರೋಗ್ಯ ಶಿಬಿರ ಅಂತಕ್ಕಂಥದ್ದು ಸರ್ಕಾರಿ ಒಂದು ಆಸ್ಪತ್ರೆಯಿಂದ ಇವತ್ತು ನಿಮಗೆ ಆರೋಗ್ಯ ಶಿಬಿರ ಇಟ್ಟರೆ ಕೆಲವೊಂದು ಸ್ಪಂದನೆ ಮಾಡ್ತಕ್ಕಂಥ ಕೆಲಸ. ಇಲ್ಲಿನ ಜನರು ಬೇರೆ ಕಡೆ ಕೊಳೆ ಹೋಗ್ಬೇಡ್ದು, ಮುಂಬೈ, ಪುಣೆ, ಬೇರೆ ಬೇರೆ ಭಾಗದಾಗ ಹೋಗಿ ಕೆಲಸ ಮಾಡ್ಬಾರ್ದು ಅಂತ ಉದ್ದೇಶದಿಂದ ಇವ್ರೇನ್ ಮಾಡ್ಯಾರ, ಗ್ರಾಮ ಪಂಚಾಯತಿ ಒಂದ ಎಲ್ಲರಿಗೆ ಕೆಲಸ ಸಿಗೋ ಒಂದು ಉದ್ದೇಶದಿಂದ ನಮ್ಮ ಗಣ ಅಧ್ಯಕ್ಷರು ಮತ್ತು ಪಿ ಡಿ ಅವರು ಎಲ್ಲರೂ ಕೂಡ್ಕೊಂಡು ಇವತ್ತು ನಿಮಗೆ ಗ್ರಾಮ ಪಂಚಾಯತಿ ಒಂದು ಕೂಲಿ ಕಾರ್ಮಿಕರ ಕೆಲಸವನ್ನು ಉದ್ಯೋಗ ಖಾತ್ರಿ ದಂಧೆ ಕೊಡ್ತಾ ಇದ್ದಾರೆ. ಇದು ಅನೇಕ ನಮ್ಮ ರಾಜ್ಯದಿಂದ ಒಂದೂರ ಕಿರ್ತಕ್ಕಿಂತ ಒಂದೂರ ಐವತ್ತು ಪಟ್ಟು ಏನಾಗಬೇಕು ಹಾಜರಿ ಆಗ್ಬೇಕಂತ ಅನೇಕ ಹೋರಾಟ ಮಾಡತ್ತಾರ, ಮಂತ್ರಿಗಳು ಮನವಿ ಕೊಡತ್ತಾರ, ಯಾರಿಗೆ ಸೆಂಟ್ರಲ್ ಮಿನಿಸ್ಟರ್ ಅವ್ರಿಗೆ. ಈ ಯಾಕ ಇನ್ನ ಎರಡ್ ತಿಂಗಳದ, ಇದು ಇನ್ನ ನೂ ಒಂದೂರ ಐವತ್ತು ದಿನ ಆದ್ರೆ ಇನ್ನ ಎಲ್ಲಾ ಜನರಿಗೆ ಕೆಲಸ ಸಿಗ್ತದ ಅಂತ ಹೋರಾಟ ಮಾಡತ್ತಾರ. ಆದ್ರೆ ಈ ಕೆಲವೇ ನೂರ್ ದಿನ ಮಾತ್ರ ನಮ್ದು ಇರ್ತಂತ ಆದೇಶ. ಹೀಗಾಗಿ ನಿಮಗ ಸಮರ್ಪಕವಾಗಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಪ್ರತಿಯೊಂದು ವಿಷಯದಾಗ ಇಲ್ಲೆಲ್ಲ ದೊಡ್ಡ ಗ್ರಾಮ ಪಂಚಾಯತ್ ಅದ, ಎಲ್ಲಾ ಹಳ್ಳಿ ಕೆಲಸ ಕಾರ್ಯಗಳು ಕೊಡೋದ್ರಿಂದ ಅನೇಕ ಸಮಸ್ಯೆಗಳು ಇರ್ತಾವ, ಎಲ್ಲಕ್ಕ ಸ್ಪಂದನೆ ಮಾಡಿ ನಮ್ಮ ಅಭಿವೃದ್ಧಿ ಅಧಿಕಾರಿ ಎನಿ ಟೈಮ್ ನಿಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ತಾಂತ್ರಿಕ ಜೈ ಸಾಬರಾಗ್ಲಿ, ಇಲ್ಲಿ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ಎಲ್ಲರೂ ಸದಾ ಕೂಲಿ ಕಾರ್ಮಿಕರಿಗೆ ಸಹಕಾರ ಇರ್ತಾರೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಮಾಡು,
ಈಗ ಹಚ್ಚೋರಿ, ಈಗ ಇಲ್ಲಿ ಬಿಡ್ರಿ.
ಈಗ ಮಾಡ್ತೀರಿ?
ಒಂದು ಫೋಟೋ.
ಹಚ್ಚ ಹಚ್ಚ.
ನಮ್ಮ ನಮ್ಮ ಟೀಚರ್ ಒಂದ್ ಎರಡು ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತು ಏನಪ್ಪಾ ಅಂದ್ರೆ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತು ಏನಪ್ಪಾ ಅಂದ್ರೆ ಆ, ನರೇಗಾ ದಿವಸ ಅಂತ ಹೇಳಿ ಇವತ್ತೇನು ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮದಲ್ಲಿ ಏನಪ್ಪಾ ಅಂತಂದ್ರೆ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರು, ಸದಸ್ಯರು, ನಮ್ಮ ಪಿ ಡಿ ಅವರು, ಸೆಕ್ರೆಟರಿ ಅವರು ಎಲ್ಲರೂ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಪ್ರತಿಯೊಂದು ಎಲ್ಲರೂ ಒಂದು ರೀತಿ ಏನಪ್ಪ ಮಕ್ಕಳ ದಿನಾಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಗಾಂಧಿ ಜಯಂತಿ ಮಾಡ್ತೀವಿ ಎಲ್ಲಾನು. ಅದೇ ರೀತಿ ಕೂಲಿ ಕೈ ಕಾರ್ಮಿಕರು ಅಂದ್ರೆ ದುಡಿತಕ್ಕಂಥ ಕೈಗಳಿಗೆ ಏನಪ್ಪಾ ಅಂದ್ರೆ ಕೆಲಸ ಕೊಡ್ತಕ್ಕಂಥ ಯೋಜನೆ ಅದ ಇದು ಎಂ ಜಿ ಎನ್ ಆರ್ G. ಈ ಒಂದು ಯೋಜನೆ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಯೋಜನೆ ಜಾರಿಗೆ ಬಂತು. ಆ ಸಂದರ್ಭದಲ್ಲಿ ಮೊದಲೇನಪ್ಪಾ ಅಂತಂದ್ರೆ ಕೆಲವೇ ರಾಜ್ಯಗಳಲ್ಲಿ ಇದನ್ನು ಅನುಷ್ಠಾನ ಮಾಡಿದ್ರು. ತದನಂತರ ನಮ್ಮ ಕರ್ನಾಟಕದಲ್ಲಿ ಸಹ ಏನಪ್ಪಾ ಅಂದ್ರೆ ಈ ಒಂದು ಯೋಜನೆ ಜಾರಿ ಆಯಿತು. ಅದನಂತರ ನಮ್ಮ ನಮ್ಮ ಕರ್ನಾಟಕದಲ್ಲಿ ಆದ ತಕ್ಷಣ ಇದು ಈಗ ನಮ್ಮ ರ- ದೇಶದಲ್ಲಿ ಏನಪ್ಪಾ ಅಂದ್ರೆ ನಮ್ಮ ನಾವು ಉದ್ಯೋಗ ಖಾತ್ರಿ ಯೋಜನೆ ಏನಪ್ಪಾ ಅಂದ್ರೆ ಮೂರನೇ ಮತ್ತು ನಾಲ್ಕನೇ ಸ್ಥಾನದಲ್ಲಿದೆ ನಮ್ಮ ರಾಜ್ಯ ಮಾನವ ದಿನಗಳ ಸೃಜನೆಯಲ್ಲಿ. ಹೀಗಾಗಿ ಏನಪ್ಪಾ ಅಂದ್ರೆ ನಮ್ಮ ಒಂದು ಒಳ್ಳೆ ರೀತಿಯಾದಂಥ ಪ್ರಗತಿಯನ್ನು ನಾವು ಇಲ್ಲಿ ನಾವು ನೋಡ್ತಾ ಇದೀವಿ. ಈ ನರೇಗಾ ಯೋಜನೆಯಲ್ಲಿ ಏನಪ್ಪಾ ಅಂದ್ರೆ ವೈಯಕ್ತಿಕ ಕಾಮಗಾರಿಗಳು ಬರ್ತಾವ. ಏನಪ್ಪಾ ಅಂತಂದ್ರೆ ಕೆಲವ್ರು ಯಾರಿಗೆ ಹೊಲ ಇರಲ್ಲ, ಅವ್ರ ವೈಯಕ್ತಿಕ ಕಾಮಗಾರಿಗಳು ತಮ್ಮ ತಮ್ಮ ಹೊಲದಲ್ಲಿ ಮಾಡ್ಕೋಬೇಕು. ಕುರಿ ದೊಡ್ಡಿ ಮಾಡ್ಕೋಬೇಕು, ಕೋಳಿ ದೊಡ್ಡಿ ಬಿದ್ದರೆ ಕೋಳಿ ದೊಡ್ಡಿ ಮಾಡ್ಕೋಬೇಕು, ಮತ್ತು ದನ ದೊಡ್ಡಿ ಇದ್ರೆ ದನ ದೊಡ್ಡಿ ಮಾಡ್ಕೋಬೇಕು. ಸಮುದಾಯ ಆಧಾರಿತ ಕಾಮಗಾರಿಗಳು ಏನಪ್ಪಾ ಅಂದ್ರೆ ಮತ್ತೆ ನಿಮ್ಮ ಹೊಲಗಳದಾಗ ಏನಪ್ಪಾ ಅಂದ್ರೆ ಯಾರೇ ನೀರಾವರಿ ಇರ್ತಕ್ಕಂಥವ್ರು ಇದ್ದೀರಂದ್ರೆ ಎರಡು ಎಕರೆ ಮೂರು ಎಕರೆ ಐತೆ ಅಂತಂದ್ರೆ ಪ್ಲಾಂಟೇಶನ್ ಹೂವಿನ ಗಿಡ ಬೆಳಿಬೋದು, ಮತ್ತೇನಪ್ಪಾ ಅಂದ್ರೆ ಪಪ್ಪಾಯಿ ಬೆಳಿಬೋದು, ಮ್ಯಾಂಗೋ ಬೆಳಿಬೋದು, ಮತ್ತೆ ಇನ್ನಿತರ ಹಲವಾರು ಏನಪ್ಪಾ ಅಂದ್ರೆ ಇಂಡಿವಿಜುವಲ್ ಕಾಮಗಾರಿ ಮತ್ತೆ ನಿಮ್ಮ ಹೊಲದಾಗ ಅರಣಿ ಹಾಕೋಬಹುದು. ಮತ್ತೇನಪ್ಪಾ ಅಂದ್ರೆ ಇಂಡಿವಿಜುವಲ್ ಮತ್ತೆ ನಿಮ್ಮ ಹೊಲದಾಗ ಅರಣ್ಯಗಳದಾಗ ಮತ್ತು ಪ್ಲಾಂಟ್ ಪ್ಲಾಂಟ್ಸ್ ಬರ್ತಾವ, ಅವೆಲ್ಲ ಹಾಕೋಬಹುದು. ಮತ್ತೆ ಅದಕ್ಕೆ ಬಿಟ್ಟು ಏನಪ್ಪಾ ಅಂದ್ರೆ ಮತ್ತೆ ನೀವು ಇಂಡಿಯಾ ಸಮುದಾಯ ಕಾಮಗಾರಿ ಮಾಡ್ತೀರ ಅಂದ್ರೆ ಸಿ ಸಿ ಟಿ ಕಾಮಗಾರಿಗಳು ಬರ್ತಾವ, ಮತ್ತೆ ನಾಲಾ ಹೂಳಿಕೆ ಕಾಮಗಾರಿಗಳು ಬರ್ತಾವ. ಈ ರೀತಿಯಾಗಿ ನಿಮ್ಗೆಲ್ಲಾನು ಏನಪ್ಪಾ ಅಂದ್ರೆ ಈ ಒಂದು ಯೋಜನೆಯಿಂದ ಉಪಯೋಗ ಅದ ಅಂತ ಹೇಳಿ ಹೇಳಿ ಒಂದೆರಡು ಮಾತು ನಾನು ಮುಗಿಸ್ತೀನಿ. ಮತ್ತೆ ನಮ್ಮ ಜಾಧವ್ ದೇವರು ಒಂದೆರಡು ಮಾತಾಡ್ತಾರೆ. ಆಯ್ತು, ಇದು ಆಯ್ತು.
ಕಟ್ ಮಾಡ್ಯಾರ ಅದು.
ಮತ್ತೀಗ.
ಈಗ ಇಲ್ಲಿಂದ ರೀ, ಈಗ ಒಂದ್ ಓಕೆ, ಧನ್ಯವಾದ.